ಗೃಹಲಕ್ಷ್ಮಿದು ಕೂಡ both B P L card ಮತ್ತೆ ಎ ಪಿ ಎಲ್ ಕಾರ್ಡ್ ಇಬ್ಬರಿಗೂ ಕೊಡ್ತೀವಿ.
ಟ್ಯಾಕ್ಸ್ ಪೇಯರ್ಸ್ ಇಲ್ಲ ಅನ್ನೋದ್ರ ಬಗ್ಗೆ.
ಟ್ಯಾಕ್ಸ್ ಪೇಯರ್ಸ್ ಇಲ್ಲ, ಟ್ಯಾಕ್ಸ್ ಪೇಯರ್ಸ್ ಇಲ್ಲ. ಟ್ಯಾಕ್ಸ್ ಪೇಯರ್ಸ್ಗೆ ಮತ್ತೆ ಜಿ ಎಸ್ ಟಿ ರಿಜಿಸ್ಟರ್ ಆಗಿದೆಯಲ್ಲ ಅವ್ರಿಗೆಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆಲ್ಲದಕ್ಕೂ ಉತ್ತರನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಯಾವಾಗ ಬರುತ್ತೆ, ಏನು, ಸೊ ಯಾವಾಗ ನಮ್ಮದು ಹಣ ಜಮಾ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕಪ್ಪ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಾವು ಹಾಕೋ ಎಲ್ಲ ನೋಟಿಫಿಕೇಷನ್ನು ಕೂಡ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಓಕೆ, ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನೀವು ಮತ್ತೆ ಆ ಚಾನಲ್ನ ಸರ್ಚ್ ಮಾಡಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಓಕೆನಾ? ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ಕೂಡ ಬರ್ತಾನೇ ಇದೆ. ಇವತ್ತು ಬರ್ತಿದೆ, ನಾಳೆ ಬರ್ತದೆ, ನಾಡ್ದೆ ಬರ್ತಾಯಿದೆ ಅಂತ. ಸೊ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂದರೆ, ನಮಗೆ ಇನ್ನು ಓಕೆ ಸಿಕ್ಸ್ ಡೇಸ್ ಬ್ಯಾಕ್ ಹೇಳಿದರು, ಇನ್ನು ಟೆನ್ ಡೇಸ್ ಬೇಕು ಅಂತ ಹೇಳಿ. ಇವತ್ತು ಬಂದುಬಿಟ್ಟು ಡೇಟು ಮೂರು, ಓಕೆ ಆಗಸ್ಟ್ ಮೂರಿದೆ. ಸೊ ಮ ಬಲ್ಲ ಮಾಹಿತಿಗಳ ಪ್ರಕಾರ ಆಗಸ್ಟ್ ಹತ್ತಕ್ಕೆ ಗೃಹಲಕ್ಷ್ಮಿ ಹಣವನ್ನು ಹಾಕ್ತೀವಿ. ಓಕೆ, ಡಿ ಬಿ ಟಿ ಮುಖಾಂತರ ಪುಷ್ ಮಾಡಿದ್ದೀವಿ. ಅದು ಒಂದು ಸ್ವಲ್ಪ ತೊಂದರೆ ಇದೆ, ತಾಂತ್ರಿಕ ತೊಂದರೆಯಿಂದ ಅದು ಆಗ್ತಾ ಇಲ್ಲ, ಹಾಗಾಗಿ ಟೈಮ್ ಬೇಕು ಅಂತ ಹೇಳ್ತಿದ್ರೆ. ಓಕೆ ಓಕೆ ಆಗಸ್ಟು ಹತ್ತಕ್ಕೆ ಕ್ರೆಡಿಟ್ ಆಗಿರುತ್ತೆ ಮೂರನೇ ತಾರೀಕು. ಓಕೆ, ಮೂರು ಗಂಟೆಗೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಆಗಸ್ಟ್ ಹತ್ತರ ತನಕ ವೆಯ್ಟ್ ಮಾಡಿ. Okay, two plus two four ತೌಸಂಡನ್ನು ಕೂಡ ಕ್ರೆಡಿಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಲ್ಲಿವರೆಗೂ ಕೂಡ ನೀವು ತಾಳ್ಮೆಯಿಂದ ಕಾಯಬೇಕು. ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ, ಬಡವರ ದುಡ್ಡನ್ನು ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಕಾಯೋದನ್ನು ನೋಡಿ. ನೆಕ್ಸ್ಟು ಇದು ನಿಮ್ಮ ಮನೇಲಿ ಯಾರಾದರೂ ಟೀಚರ್ ಪೋಸ್ಟ್ಗೆ ಓದ್ತಾ ಇದ್ದರೆ ಅವ್ರಿಗೂ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ, ಅದನ್ನು ಕೂಡ ನೀವು ಬೇಕಾದರೆ ಕೇಳಿಸ್ಕೋಬೋದು. ಓಕೆ, ಕೇ ಆಡಿ ಈ ಆಡಿಯೋನ ಕೇಳಿಸ್ಕೊಳ್ಳಿ.
ಪಿ ಯು ಸಿ ಉಪನ್ಯಾಸಕರು.
ಹೌದು.
ಸೊ ಯಾವಾಗ
ಈಗ ಇಲ್ಲ ಇಲ್ಲ ನೇಮಕಾತಿದ್ ಮೊನ್ನೆ ಅಪ್ರೂವಲ್ ಆಯಿತು. ಎಂಟುನೂರ ಹದಿನಾಲ್ಕು ಜನರು ಬ್ಯಾಕ್ಲಾಗ್ ಇತ್ತು, ಅದು ಅಡ್ಮಿಷನ್ ತಗೊಳ್ತಕ್ಕಂಥದ್ದು ಪರ್ಮಿಷನ್ ಆಯಿತು. ಈಗ ನೋಟಿಫಿಕೇಶನ್ ಮಾಡಿಬಿಡ್ತೀವಿ. ಅದ್ರ ಜೊತೆಗೆ ಅಲ್ಲ ಹೇಳ್ಬಿಡ್ತೀವಿ, ಅಲ್ಲ ಅದು ಅದು ರೆಡಿ ಆಗಿರೋದು ಎಂಟುನಾ ಎಂಟು ಎಂಟುನೂರ ಚಿಲ್ಲರೆ. ಅದ್ರ ಜೊತೆಗೆ ಇನ್ನೂ ಕೂಡ ಹೆಚ್ಚು ನಾವು ತಗೊಳ್ತಕ್ಕಂಥದ್ದು. ಮತ್ತು ನಾನು ಈಗಾಗಲೇ ಸರ್ಕಾರಕ್ಕೆ ಆ, ಪ್ರಸ್ತಾವನೆಯನ್ನು ಕಳಿಸಿದ್ದೀನಿ, ಹತ್ತು ಸಾವಿರ ಟೀಚರ್ಸ್ ಬೇಕು ಅಂಥೇಳಿ. ಹತ್ತು ಸಾವಿರ ಟೀಚರ್ಸಲ್ಲಿ ಕೆ ಕೆ ಆರ್ ಡಿ ಬಿ ಭಾಗದಲ್ಲಿ ಪರ್ಮಿಷನ್ ಬೇಡ, ಅವರಿಂದ ಅಪ್ರೂವಲ್ ಬೇಕಾಗುತ್ತೆ. ಯಾಕೆಂದರೆ ಫಂಡ್ಸ್ ಅಲೊಕೇಶನ್ ಬೇಕಾಗುತ್ತೆ ಸರ್ಕಾರದಿಂದ. ಅದು K K R D B connected ಅಲ್ಲ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಪ್ರೂವಲ್ ಬೇಡ ನನಗೆ, ಬರೀ ಪರ್ಮಿಷನ್ ಬೇಕಾಗುತ್ತೆ. ಅದನ್ನು ಮೊನ್ನೆ ಅದೇ ಚರ್ಚೆ ಆಯಿತು ವಿಧಾನಸಭೆಯಲ್ಲಿ. ಈಗ ಅದೊಂದು ಸಿಕ್ಬಿಟ್ರೆ ನಾನು ತೊಗೊಂಡ್ಬಿಡ್ತೀನಿ. ಸೊ ಹತ್ತು ಸಾವಿರದಲ್ಲಿ ಆರು ಸಾವಿರದ ಐನೂರು ಟೀಚರ್ಸ್ನ ನಿಮ್ಮ ಭಾಗಕ್ಕೆ ಕೊಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ನಾನು ಹೇಳೋದು, ಇಡೀ ರಾಜ್ಯದಲ್ಲಿ.
ಟೀಚರ್ಸ್ ವಿಚಾರದಲ್ಲಿ ಹೇಳಿದ್ರಿ, ಈಗ ಕಟ್ಟಡಗಳ ವಿಚಾರದಲ್ಲೂ ಮಾತಾಡಿದ್ರಿ.
ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತೆ. ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thanks for watching, bye, take care.